ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಯೂಟ್ಯೂಬಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಯೂಟ್ಯೂಬಲ್ಲಿ ಇವಾಗ ಯಾರದೇ ಒಂದು ವೀಡಿಯೋಸ್ಗಳ ಕಮೆಂಟ್ ಬಾಕ್ಸನ್ನು ನೀವು ಓಪನ್ ಮಾಡಿ ಒಂದು ಸ್ವೈಪ್ ಮಾಡ್ತು ಅಂತಂದರೆ ಅಲ್ಲಿ ನಿಮಗೆ ಒಂದು Hype ಅಂತ ಬರುತ್ತೆ. ಬೇಕಾದರೆ ಈ ಒಂದು ವಿಡಿಯೋ ನೋಡ್ತಾ ಇರೋರು ಈ ಒಂದು ಕಮೆಂಟ್ ಬಾಕ್ಸಲ್ಲಿ ನೀವು ಆ ಥರ ಟ್ರೈ ಮಾಡಿ, ನಿಮ್ಗೆ ಆ ಒಂದು ಆಪ್ಷನ್ ಕಾಣುತ್ತೆ. ಏನಿದು ಐಪು? ಇದನ್ನು ನೀವು ನನಗೆ ಕೊಡ್ಬೋದು. ಇವಾಗ ನಾನು ನಿಮ್ಗೆ ಈ ಒಂದು ವೀಡಿಯೋಗೆ ಕೊಡೋದು ಹೆಂಗೆ ಅಂತ ಹೇಳ್ತೀನಿ. ಆದಷ್ಟು ಕೊಡಿ ಇವತ್ತು, ಯಾಕೆಂತಂದರೆ ಇದು ಫಸ್ಟ್ ಟೈಮ್ ಬಂದಿರೋದು ಯೂಟ್ಯೂಬಲ್ಲಿ, ತುಂಬ ಜನ ಗೊತ್ತಿಲ್ಲ. ಇವತ್ತು ನಾನು ನಿಮ್ಗೆ ಆ ಒಂದು ಫೀಚರಿಂದ ಏನು ಉಪಯೋಗ ಆ್ಯಂಡ್ ವಿಡಿಯೋ ನೋಡೋರು Hype ಹೆಂಗೆ ಕೊಡೋದು ಎಲ್ಲನೂ ಕೂಡ ಹೇಳ್ತೀನಿ ನಾನು ನಿಮಗೆ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಈಗ ಯೂಟ್ಯೂಬಲ್ಲಿ ಹೊಸ್ದಾಗಿ Hype ಅನ್ನುವಂಥ ಒಂದು ಆಪ್ಷನ್ ಬಂದಿದೆ. ಸೊ ಫಸ್ಟ್ ಅದನ್ನು ತೆಗೆಯೋದು ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಈಗ ನನ್ನ ವಿಡಿಯೋ ಈಗ ಯಾವುದಾದ್ರೂ ಒಂದು ಓಪನ್ ಮಾಡ್ತೀನಿ, ನನ್ನ ಒಂದು ವ್ಲಾಗ್ ಚಾನಲ್, ಈ ಒಂದು ವಿಡಿಯೋನ ಓಪನ್ ಮಾಡ್ತೀನಿ. ಈ ಒಂದು ವಿಡಿಯೋನ ಓಪನ್ ಮಾಡಿ ನಾನು ಸ್ಟಾಪ್ ಕೊಡ್ತೀನಿ. ಸ್ಟಾಪ್ ಕೊಟ್ಟಾಗ ನೀವು ಇಲ್ಲಿ ನೋಡ್ಬೋದು ಕಮೆಂಟ್ಸ್ ಆಪ್ಷನ್ ಬಂದಿದೆ. ಈ ಕಮೆಂಟ್ಸ್ ಪಕ್ಕ ಮೂರು ಡಾಟ್ ಇದೆ ಅಲ್ಲ, ಎರಡು ಡಾಟ್ ಇದೆ. ಸೊ ಜಸ್ಟ್ ಹಿಂಗೆ ಸ್ವೈಪ್ ಮಾಡಿ, ಆಯಿತಾ? ಸ್ವೈಪ್ ಮಾಡಿದ್ರೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, Hype this video ಅಂತ. ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, be the first give points to your favourite videos ಅಂತ ಬರುತ್ತೆ. ಇಲ್ಲಿ Hype ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ನೋಡಿ, ಇವಾಗ ಇದೇನು ಅಂತ ಹೇಳ್ತೀನಿ. ಆದಷ್ಟು ರಿಕ್ವೆಸ್ಟ್ ಮಾಡ್ತೀನಿ, ಈ ಒಂದು ವಿಡಿಯೋ ನೋಡ್ತಾ ಇರೋರು ಈ ಒಂದು ವಿಡಿಯೋಗೆ ಆದಷ್ಟು Hype ಮಾಡಿ. ಯಾಕೆ ಅಂತಂದರೆ ಫಸ್ಟ್ ಟೈಮ್ ಇದು ಬಂದಿರೋದು ನಮ್ಮ ಚಾನಲ್ಗೆ ಆ್ಯಂಡ್ ಎಲ್ಲ ಒಂದು ಯೂಟ್ಯೂಬರ್ಸ್ಗೆ ಇದು ಬಂದಿದೆ. ನೋಡೋಣ ಎಷ್ಟು Hype ಮಾಡ್ತೀರಾ ಅಂತ. ಓಕೆ, ಸೊ ಇದನ್ನು ಮಾಡೋದ್ರಿಂದನೂ ಕೂಡ ಏನು ಏನು ಸಿಗುತ್ತೆ ಅಂತಲೂ ಕೂಡ ಹೇಳ್ತೀನಿ. ಆದಷ್ಟು ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಯೂಟ್ಯೂಬರ್ಸ್ ಇದ್ದರೆ ಅವ್ರಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಗೊತ್ತಾಗಲಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅವರು help your favourite creators get discovered when you hype ಅಂತ ಇದೆ. ಅಂದರೆ ನಿಮ್ಮ ಒಂದು ಫೇವ್ರೇಟ್ ಕ್ರಿಯೇಟರ್ಸ್ಗಳಿಗೆ ನೀವು ಇವಾಗ ಐಪನ್ನು ನೀವು ಮಾಡಬಹುದು. ಐಪನ್ನು ಮಾಡ್ತು ಅಂತಂದರೆ ಅವರು ಡಿಸ್ಕವರ್ ಆಗ್ತಾರೆ. ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. Be the first hype this be the first to hype this video ಅಂತ ಇದೆ. ಅಲ್ಲಿ ಒಂದು ಮೇಲ್ಗಡೆ ಒಂದು ಸ್ಟಾರ್ದೊಂದು ಸಿಂಬಲ್ ಇದೆ. ಈಗ ಇದು ಲೋಗೋ, ಐಪ್ದು ಒಂದು ಲೋಗೋ ಇದು. ಇಲ್ಲಿ hashtag hundred on the leader board has one thirty four K points ಅಂತ ಇದೆ. ಸೊ ಇಲ್ಲಿ small creators bonus point applied ಅಂತ ಇದೆ. Hype ನೈನ್ ನೈಂಟಿ ಪಾಯಿಂಟ್ಸ್ ಅಂತ ಇದೆ. ಸೊ ನೋಡಿ, ನಮ್ಗೆ ಇಲ್ಲಿ ಐ ಅಂತ ಇದೆ. ಇಲ್ಲಿ ನಮಗೆ ಇದರ ಡೀಟೇಲ್ಸ್ ಎಲ್ಲ ಬರ್ತಾ ಇದೆ. ಸೊ ನಮಗೆ ಈ ಒಂದು this video six days time left ಅಂತ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು this video six days time left ಅಂತ ಇದೆ, ಫ್ಯಾನ್ಸ್ ಹೈಪ್ಡ್ ಅಂತ ಇದೆ. ಸೊ ಈ ಒಂದು ವಿಡಿಯೋಗೆ ಆರು ದಿನ Hype ಮಾಡೋದಕ್ಕೆ ನಿಮಗೆ ಟೈಮ್ ಇರುತ್ತೆ, ಆಯಿತಾ? ಆಮೇಲೆ ಫ್ಯಾನ್ಸ್ ಹೈಪ್ಡ್, ಎಷ್ಟು Hype ಮಾಡಿದ್ದಾರೆ ಅನ್ನೋದು ಇಲ್ಲಿ ನಿಮಗೆ ಕಾಣುತ್ತೆ. ಆಮೇಲೆ how to hype, pick a video you love uploaded in the last seven days. ನಿಮ್ಗೆ ಯಾವುದು ಲಾಸ್ಟ್ ಸೆವೆನ್ ಡೇಸಲ್ಲಿ ನಿಮಗೆ ತುಂಬ ಇಷ್ಟ ಆಗಿರುವಂಥ ವೀಡಿಯೋ, ಯೂಟ್ಯೂಬರ್ಸ್ ವೀಡಿಯೋಸ್ನ ನೀವು ಓಪನ್ ಮಾಡ್ಕೋಬೋದು. ಆಮೇಲೆ give points to hype it up hype it up ಅಂತ ಇದೆ. ಅಂದರೆ ನೀವು ಅವ್ರಿಗೆ ಪಾಯಿಂಟ್ಸ್ನ ನೀವು ಕೊಡ್ಬೋದು, Hype ಮಾಡೋದ್ರೆ ಅವ್ರಿಗೆ ಪಾಯಿಂಟ್ಸ್ ಹೋಗುತ್ತೆ. ಆಮೇಲೆ watch it soar up the leader board. So ನಿಮಗೆ ಒಂದು ಲೀಡರ್ ಬೋರ್ಡ್ ಬರುತ್ತೆ, ಅಲ್ಲಿ ನಿಮ್ಮದು ಈ ಒಂದು ವಿಡಿಯೋ ಎಷ್ಟು Hype ಆಗಿದೆ ಅಂತ. ಈಗ ಎಕ್ಸಾಂಪಲ್ ನಾನು ಇವಾಗ ಇಲ್ಲಿ Hype ಮೇಲೆ ಕ್ಲಿಕ್ನ ಮಾಡಿ ಇವಾಗ ನಾನು Hype ನೈನ್ ನೈಂಟಿ ಪಾಯಿಂಟ್ಸ್ ಅಂತ ಈಗ ನಾನು ಕ್ಲಿಕ್ ಮಾಡ್ತೀನಿ. ನೋಡಿ, ಈಗ ನಾನು ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು ನೈನ್ ನೈಂಟಿ Hype ಆಯಿತು ಅಲ್ವಾ? ಈಗ ನಾನು ಲೀಡರ್ ಬೋರ್ಡ್ ಅಂತ ಆಪ್ಷನ್ ಬರ್ತಾಯಿದೆ. ಲೀಡರ್ ಬೋರ್ಡ್ ಮೇಲೆ ಕ್ಲಿಕ್ನ ಮಾಡಿದಾಗ ನೀವಿಲ್ಲಿ ನೋಡ್ಬೋದು, ಇಲ್ಲಿ ನಮಗಿಲ್ಲಿ ಕಾಣುತ್ತೆ ಟಾಪ್ ಹಂಡ್ರೆಡ್ ಅಂತ ಅಂದ್ಬಿಟ್ಟು. ಇಲ್ಲಿ ಜಾಸ್ತಿ Hype ಬದಿ ಬಂದಿರುವಂಥ ವೀಡಿಯೋಸ್ಗಳನ್ನ ಇಲ್ಲಿ ಯೂಟ್ಯೂಬರು ಇವಾಗ ತೋರಿಸ್ತಾರೆ. ಒಂದು ಸಪ್ರೇಟ್ ಇದಕ್ಕೆ ಅಂತಲೇ ಒಂದು ಟ್ಯಾ ಒಂದು ಟ್ಯಾಬನ್ನು ಮಾಡಿದ್ದಾರೆ. ಸೊ ಈಗ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಸ್ಗಳಿಗೆ ನೀವು ಜಾಸ್ತಿ Hype ಮಾಡೋದ್ರಿಂದ ಈ ಒಂದು ಲೀಡರ್ ಬೋರ್ಡ್ ಒಳಗಡೆ ಅವರ ವೀಡಿಯೋಸ್ಗಳು ಶೋ ಆಗುತ್ತೆ ಗೈಸ್, ಆಯಿತಾ? ಸೊ ನೀವು ಎಷ್ಟು Hype ಮಾಡ್ತೀರಾ ಅಷ್ಟು ಬೇಗ ಈ ಒಂದು ವಿಡಿಯೋ ಈ Hype ಟ್ಯಾಬಲ್ಲಿ ಬರುತ್ತೆ ನಂದು, ಆಯಿತಾ? ಸೊ ಆದಷ್ಟು ಈ ಒಂದು ವಿಡಿಯೋಗೆ Hype ಮಾಡಿ. ಇದು ಇದು ಹೆಂಗೆ ಅಂತಂದರೆ ಒಂಥರ ಒಂಥರ ಟ್ರೆಂಡಿಂಗ್ ಟೈಪ್ ಇದು, ಆಯಿತಾ? ಸೊ ಇದು ಅದು ಒಂಥರ ಒಂದು ಅಪ್ರಿಷಿಯೇಟ್ ನಿಮಗೆ ಸಿಕ್ತಂಗೆ ಇವಾಗ. ಸೊ ಇಲ್ಲಿ ಟಾಪ್ ಹಂಡ್ರೆಡ್ ಅಂತ ಇರುತ್ತೆ. ಮೈ ಐಪಡಲ್ಲಿ ನೀವು ಯಾವುದಕ್ಕೆ Hype ಮಾಡಿದ್ದೀರಾ ಅಂತ ಅಂತಂದ್ಬಿಟ್ಟು ಇಲ್ಲಿ ನಿಮಗೆ ಡೀಟೇಲ್ಸ್ ತೋರಿಸ್ತಾ ಇರುತ್ತೆ. ಸೊ ಆದಷ್ಟು ಈ ಒಂದು ವಿಡಿಯೋಗೆ Hype ಮಾಡಿ. ಸೊ ನೋಡಿ, ಈಗ ನೀವು ಮತ್ತೆ ನೀವು Hype ಮಾಡೋಕ್ಕಾಗಲ್ಲ, ಆಯಿತಾ? ಈಗ ನೀವು ಒಂದೇ ಸಲ ಇದಕ್ಕೆ ಈ ಒಂದು ವಿಡಿಯೋಗೆ Hype ಮಾಡೋಕ್ಕಾಗೋದು. ಮತ್ತೆ ನೀವು Hype ಮಾಡಬೇಕು ಅಂತಂದರೆ ಅದಕ್ಕೆ ನೀವು ಪಾಯಿಂಟ್ಸು ನಿಮ್ಮ ಹತ್ರ ಇರಬೇಕಾಗುತ್ತೆ. ಸೊ ಹಾಗಾಗಿ ಇಷ್ಟು ಅಂತಂದ್ಬಿಟ್ಟು ಇರುತ್ತೆ. ಆಮೇಲೆ ಇಲ್ಲಿ ನೀವು ಬಂದೆಲ್ಲವೂ ಕೂಡ ನೀವು ಇಲ್ಲಿ ಡೀಟೇಲ್ಸ್ನ ನೀವು ನೋಡ್ಬೋದು. ಈಗ ನೀವು ತಿರ್ಗಾ Hype ಮಾಡಬೇಕು ಅಂತಂದರೆ ನೀವು ಬೇರೆ ವಿಡಿಯೋಗೆ ಹೋಗ್ಬಿಟ್ಟು ಮಾಡಬೇಕಾಗುತ್ತೆ. ಸೊ ಇದು ಹೊಸದಾಗಿ ಯೂಟ್ಯೂಬಲ್ಲಿ ಬಂದಿರುವಂಥ ಒಂದು ಹೊಸ ಫೀಚರು. ಆದಷ್ಟು ವೀಡಿಯೋಸ್ಗಳಿಗೆ ಇವಾಗ ನೀವು Hype ಮಾಡ್ಬೋದು. ನಿಮ್ಗೆ ಇಷ್ಟ ಆಯ್ತಾಯಿತು ಅಂತಂದರೆ ಇನ್ನು ಮುಂದೆ ಲೈಕ್ ಮಾಡೋದ್ರ ಜೊತೆಗೆ ವೀಡಿಯೋಸ್ಗಳಿಗೆ ಹೈಪ್ನ ಮಾಡಿ ಗೈಸ್. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು video. And thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.